ಹಾಯ್ ಎಲ್ಲರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಮಾಡ್ತಾ ಇದ್ದೀನಿ. ನಮ್ಮನೇಲಿ ಗೊತ್ತಿರೋ ಹಾಗೆ ಸ್ವಾಮಿಗಳಾಗಿದ್ದಾರೆ ಹರಿ ಮತ್ತು ಭುವನು.
ಅದಕ್ಕೆ
ಬಾಗಿಲೆಲ್ಲ ಕ್ಲೀನ್ ಮಾಡಿ ನೀರು ಹಾಕಿ ಬಾಗಿಲಿಗೆಲ್ಲ ಮನೆಯೆಲ್ಲ ಒರೆಸಿ ಕ್ಲೀನ್ ಮಾಡಿ ಬೆಳ ಬೆಳಗ್ಗೆನೇ ರೆಡಿ ಮಾಡ್ತಾ ಇದ್ದೆ. ಏಕೆಂದರೆ ಸ್ವಾಮಿಗಳು ಪದೇ ಪದೇ ಬರೋದು ಹೋಗೋದು ಎಲ್ಲ ಮಾಡ್ತಾನೆ ಇರ್ತಾರೆ. ನಮ್ಮ ಏನು ಮಗಸ್ವಾಮಿ ಏನಿದ್ದಾರೆ ಭುವನ್ ಅವರು, ಅವರಂತೂ ಇಲ್ಲೇ ಇರ್ತಾರೆ.
ಹಾಯ್,
ಸ್ಕೂಲಿಗೆ ಹೋಗಿ ಬಂದು ಎಲ್ಲ
ಇವತ್ತೊಂದಿನ ರಜೆ ಕೊಡ್ಸು
ನಮ್ಮ
ಆದಮೇಲೆ.
ಪ್ಲೀಸ್.
ಸ್ವಾಮಿಯರು ಮನೆಗೆ ಬಂದು ಕೂತಿದ್ದಾರೆ. ಮನೇಲೇ ಇರ್ತಾರೆ, ಯಾಕೆಂದ್ರೆ ಸ್ಕೂಲ್ಗೆ ಹೋಗ್ತಾರಲ್ಲ. ಅದು
ಸ್ಕೂಲಿಗೆ ಬೇಡ ಪ್ಲೀಸ್, ಇವತ್ತೊಂದಿನ ರಜೆ.
ಸ್ಕೂಲ್ಗೆ ಹೋಗಲ್ಲ ಅಂದ್ರೆ ಹೆಂಗ್ರಿ ಸ್ವಾಮಿ, ಮನೇಲೇ ಕುತ್ಕೊಳಕ್ಕಾಗುತ್ತಾ?
ಇವತ್ತು ಒಂದಿನ ತಗೊಳ್ಳಿ, ಏನಾಗ್ತದೆ ಅಡ್ಜಸ್ಟ್ ಮಾಡ್ಕೊತೀವಲ್ಲ.
ಹಾಂ ಹಾಂ, ಅಡ್ಜಸ್ಟ್ ಏನು ಬೇಡ.
ಅವರೆಲ್ಲ ಸಿಟಿಗೆಲ್ಲ ಹೋಗಿನ ಇರ್ಮುಡಿ ಸಾಮಾನು ಅಂತತಿ.
ಆಯ್ತು ಆಯ್ತು, ಇನ್ನೇನು ನಾಳೆ ನಾಳೆ ಹಾಫ್ ಡೇ ಮಾಡ್ಕೊಂಡು ಬರೀವ್ರಂತೆ.
ಅವ್ವಾ, ನಾಳೆ ಕೋಟಿಗೆ ಸ್ಕೂಲಿಗೆ ಹೋಗ್ಬೇಕು, ಸ್ಯಾಟರ್ಡೆ ಹಾಫ್ ಡೇ ಅಂತ ಲೆಕ್ಕ.
ಹ್ಞೂ ಹ್ಞೂ
ಅವ್ವಾ ಪ್ಲೀಸ್ ಪ್ಲೀಸ್. ಅವರೆಲ್ಲ ಅಲ್ಲ, ಅವರೆಲ್ಲ ಸಿಟಿಗೆ ಹೋಗಿ ಇರ್ಮುಡಿ ಇರ್ಮುಡಿ ಏನೋ ಸಾಮಾನು ಬೇಕು ಏನಂತ ತರ್ತಾರಂತೆ, ನಾನು ಓದ್ತೀನಿ.
ಏನು ಏನು ನೀವು ಮಾಡೋ ಅಂಥದ್ದು ಏನಿದೆ ಹೇಳಿ? ನೀವು ಹೋಗಕ್ಕ?
ಹ್ಞೂ ಅಲ್ಲ, ಇಲ್ಲ, ಇವತ್ತೇ ಹೋಗ್ತಾರಂತೆ, ಇವತ್ತೇ ಹೋಗ್ತಾರಂತೆ, ನಿಜವಲ್ಲೂ ಇವತ್ತೇ ಮಾತಾಡ್ತಾರೆ.
ಅದೇ ಅವ್ರು ಮಧ್ಯಾಹ್ನ ಮೇಲೆ ಹೋಗೋದು, ನೀವು ಅಷ್ಟೊತ್ತಿಗೆ ಸ್ಕೂಲಿಂದ ಬರ್ತೀರಲ್ಲ. ನಮ್ಮ ಸ್ವಾಮಿಯವ್ರ ಕಷ್ಟ ನೋಡಿ ಹೆಂಗೆ ಹೆಂಗೆ ಬೆಳಿಗ್ಗೆ ಹೊತ್ತು ಎಬ್ಬರ್ಸಿದ್ರೆ ಹಂಗೆ ಮುಖ ಮಾಡ್ಕೊಂಡು ಕುತ್ಕೋತವ್ರೆ.
ನೀನು ನಾಲ್ಕು ಗಂಟೆ ಇಲ್ಲ ಮೂರು ಗಂಟೆಗೆ ಇನ್ಯಾರು ಹೇಳ್ತಾರ.
ಮೂರು ಗಂಟೆಗೆಲ್ಲ ಎಬ್ಬರ್ಸ್ತೆಲ್ಲ ಸುಳ್ಳು ಹೇಳ್ಬಿಡಿ. ಕ್ಯಾಮ್ರಾ ನೋಡಿ ಏನಂತ ಅಂದರೆ, ಮುಂಚೆ ಅಂತೂ ನಾನು ಒಂದು ವಾರ ಹಾಕಿಸ್ಕೊತೀನಿ, ಒಂದು ಹದಿನೈದು ದಿವಸ ಮುಂಚೆ ಹಾಕಿಸ್ಕೊತೀನಿ ಅಂತ ಇದ್ರು.
ಹ್ಞೂ
ಇವಾಗ ಬರೀ ಒಂದು ಐದು ದಿವಸ ಮುಂಚೆ ಹಾಕ್ಸಿರೋದಕ್ಕೇನೆ ಒದ್ದಾಡ್ತಿದ್ದಾರೆ ಹೆಂಗೇನೆ ಅವ್ರಿಗೆ ಎದ್ದು.
ನಂಗೆ ರಜಾ, ನಂಗೆ ರಜೆ ಬೇಕು ಪ್ಲೀಸ್, ಒಂದಿನ
ರಜಾ ಏನಕ್ಕೆ?
ಇವತ್ತತಿ ಇಸ್ಕೆ ವ್ಯಾನ್ ಕಳ್ಸೋಣ.
ಹ್ಞೂ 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 ಹಂಗೆಲ್ಲ ಮಾತಾಡಬೇಡಿ ಸುಮ್ಮನೆ, ಏನು ಬೇಕಾದ್ ಮಾತಾಡಬಾರ್ದು ಸ್ವಾಮಿಗಳಾಗಿ.
ನನಗೇನು ಬೇಕು ಮಾಡುತ್ತೆ. ಇವತ್ತು ಒಂದಿನ ರಜೆ ಅಷ್ಟೇ
ಹಂಗೆ ಹಾಕಂಗಿಲ್ಲ. ಹ್ಞೂ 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 ನಮ್ಮ ಸ್ವಾಮಿಯವರು ಸ್ಕೂಲಿಗೆ ಹೋಗ್ತಾರೆ.
ಹಾಕ್ಬೋದಲ್ರಿ, ಇವತ್ತೊಂದಿನ ರಜೆ ಅಂತ ಹೇಳಿ ಸುಮ್ಮನೆ, ಜಸ್ಟ್ ಇವತ್ತೊಂದಿನ.
ಏನಂದರೆ ಸುಮ್ಮನೆ ಮ
ಅವ್ವಾ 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 ಅವ್ವಾ
ಸ್ಕೂಲಿಗೆ ಹೋಗ್ತಾರೆ. ಹಂಗೆಲ್ಲ ಮತ್ತೆ ಹಂಗೆ ಹಿಂಗೆ ಆಡ್ತಾರೆ ಯಾರಾದರೂ ಸ್ವಾಮಿಗಳು?
ಅವ್ವಾ
ನೋಡ್ರಿ ಇವ್ರು ಎಂಥ ಸ್ವಾಮಿಗಳು ಅಂತ.
ನಾವು ಡಿಜಿಟಲ್ ಸ್ವಾಮಿಗಳು.
ಹಿಂಗೆ ಆಡಬಾರ್ದು. ಸೈಲೆಂಟ್, ಎಷ್ಟು ಸೈಲೆಂಟ್ ಇರ್ತೀರ ಸುಮ್ಮ ಕುತ್ಕೋಬೇಕು ಮಾತಾಡೋವರೆಗೂ.
ಹ್ಞೂ ಸರಿ ಸರಿ,
ನಮ್ಮ ಸ್ವಾಮಿಯವರು ಇವಾಗ
ಡಿಜಿಟಲ್ ಸೈಲೆನ್ಸ್.
ನಮ್ಮ ಮನೆಯೆಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿರ್ತೀನಿ. ಯಾಕೆಂದರೆ ಇವ್ರು ಸ್ಕೂಲ್ಗೆ ಹೋಗೋದ್ರಿಂದ ಇವ್ರ ಮನೆ ಹತ್ರನೇ ಬರ್ತಾರೆ. ಹೋಟೆಲ್ ರಜಾ ಮಾಡಿದ್ದೀವಿ ನಾವು. ಇದೊಂದು ಕಾಟ್ ಬಿಟ್ಕೊಟ್ಟಿದ್ದೀನಿ, ಅವರವೆಲ್ಲ ಇಲ್ಲೇ ಇಟ್ಕೊಂಡು ಇಲ್ಲೇ ಇದೇ ದಟ ಎಲ್ಲ ಹಾಸ್ಕೊಂಡು.
ಬಡ್ರ ಮಂದಿ ಬರೀ ಒಂದು ಕಾಟ ಮನೆ ಇಡೀ ಮನೆ ಬರೀ ಒಂದು ಕಾಟ್ಬಿಟ್ಟಾರಷ್ಟೇ ನಮಗೆ.
ಹ್ಞೂ ಇಲ್ಲಿ ಕಾಟ್ ಮೇಲೆ ಕುತ್ಕೊಳ್ಳೋದೆಲ್ಲ ಮಾಡ್ತಾರೆ. ಇನ್ನು ಮಲಗುವಾಗ ಇಲ್ಲೇ ಹಾಸ್ಕೊಂಡು ಮಲ್ಕೋತಾರೆ. ನಾವೇನು ನೆಲದಲ್ಲೆಲ್ಲ ಯಾ ಇವಾಗೆಲ್ಲ ಊಟ ಮಾಡ್ತಾಯಿಲ್ಲ, ಅಲ್ಲೇ ಈ ಕಡೆ ಸೈಡಲ್ಲಿ ಇಲ್ಲೇ ಊಟ ಮಾಡ್ಕೋತೀವಿ. ಯಾಕೆ ಅಂತಂದರೆ ನಾನು ಅಜ್ಜಿ ಇರೋದ್ರಿಂದ ಅಲ್ಲೇ ಊಟ ಎಲ್ಲ ಮಾಡ್ಕೋತೀವಿ. ಮತ್ತು ನಮ್ಮನೇಲಿ ಏನು ಮುಟ್ಟು ತೊಟ್ಟು ಆ ಥರದ್ದೆಲ್ಲ ಏನು ಇಲ್ಲದೆ ಇರೋದ್ರಿಂದ ಇವರು ಸ್ವಾಮಿಗಳು ಆರಾಮಾಗಿ ಇರ್ತಾರೆ ಮನೇಲೇ. ಇನ್ನು ನಮ್ಮ ದೊಡ್ಡ ಸ್ವಾಮಿಗಳಂದರೆ ನಮ್ಮ ಹರಿಸ್ವಾಮಿಗಳು ಬರ್ತಿರ್ತಾರೆ ಅವಾಗವಾಗ. ಹಂಗಾಗಿ ಬೆಳಗ್ಗೆನೆ ಬೇಗ ಎದ್ದ ತಕ್ಷಣವೇ ಮನೆಯೆಲ್ಲ ಒಂದ್ಸತಿ ಒರೆಸ್ಬಿಟ್ಟು ಗುಡಿಸ್ಬಿಟ್ಟು ಒರೆಸ್ಬಿಟ್ಟು ಬಾಗಿಲಿಗೆಲ್ಲ ಫುಲ್ಲು ವರಂಡಕ್ಕೆ ಲಾಂಗ್ ಅಲ್ಲಿ ಅಲ್ಲಿವರೆಗೂ ನೀರು ಹೊಡೆದ್ಬಿಟ್ಟು ಬಿಟ್ಬಿಡ್ತಾಯಿದ್ದೀನಿ. ಹಂಗಾಗಿ ಇವ್ರಿಗೆ ಬಂದು ಕುತ್ಕೊಳ್ಳೋಕ್ಕೆ ಎಲ್ಲ ಅನುಕೂಲ ಆಗ್ತಾ ಇದೆ. ಇವಾಗ ಸ್ಕೂಲಿಗೆ ಹೊರಟಿದ್ದಾರೆ.
ಸ್ಕೂಲು ಸ್ಕೂಲ್ ಬೇಡ.
ಬ್ಯಾಗಿಗೆ ಬ್ಯಾಗು ಕೂಡ ನೀವೇನಾರು ಹೇಳಿ ಬ್ಯಾಗು ಕೂಡ ರೆಡಿಯಾಗಿದೆ. ಇವಾಗ ವ್ಯಾನ್ ಬರುತ್ತೆ, ಇವ್ರನ್ನ ಕಳಿಸ್ಬೇಕು. ನಾನಿನ್ನೂ ತಿಂಡಿ ಏನು ತಿಂದಿಲ್ಲ, ತಿಂಡಿ ತಿನ್ನಬೇಕು. ಅವರ ಅಲ್ಲೇ ದೇವಸ್ಥಾನದಲ್ಲೇ ತಿಂಡಿ ಎಲ್ಲ ತಿನ್ಕೊಂಡು ಬಂದಿದ್ದಾರೆ. ಏನೋ ಚಿತ್ರಾನ್ನ ಏನೋ ಮಾಡಿದ್ರಂತೆ, ತಿಂದಿದ್ದಾರೆ. ಏನಾಗಿದೆ ಅಂದರೆ ಎರಡು ದಿವಸದಿಂದ ಒಂಥರ ವಾತಾವರಣ ಎಲ್ಲ ಒಂಥರ ಆದಂಗಾಗಿದೆ. ಏನೋ ಇತ್ತಾಗ ಮಳೆನೂ ಇಲ್ಲ ಮತ್ತು ಬಿಸಿಲೂ ಇಲ್ಲ ಅನ್ನೋ ಥರ ಆಗಿದೆ. ಸೋಲಾರಲ್ಲಿ ನೀರು ಕಾಯ್ತಾ ಇಲ್ಲ, ನಮಗೆ ಹಿಂಸೆ ಆಗ್ತಾಯಿದೆ. ಇವಾಗ ಅವ್ರು ಬೆಳಗ್ಗೆ ಹೊತ್ತೆದ್ದು ಸ್ನಾನಕ್ಕೆಲ್ಲ ಇಲ್ಲೇ ಬರ್ತಿದ್ದಾರೆ, ಯಾಕೆಂದರೆ ದೇವಸ್ಥಾನದಲ್ಲಿ ತುಂಬ ಜನ ಇದ್ದಾರೆ. ದೇವಸ್ಥಾನ ಇಲ್ಲೇ ಹತ್ರ ಇರೋದ್ರಿಂದ ಮುಂಚೆ ಎಲ್ಲ ತಣ್ಣೀರು ಹಂಗೆ ಹಿಂಗೆ ಅಂತಲೇ ಮಾಡ್ಕೊಳ್ಳೋರು. ಸ್ವಲ್ಪ ಇವಾಗೆಲ್ಲ ಅಪ್ಡೇಟ್ ಆಗಿದ್ದಾರೆ ಅಂತ ಹೇಳ್ಬೋದು ಸ್ವಾಮಿಗಳು. ಕೆಲವೊಬ್ಬೊಬ್ರು ತಣ್ಣೀರೇ ಮಾಡ್ತಿದ್ದಾರೆ, ಇನ್ನು ನಮ್ಮ ಸ್ವಾಮಿಗಳೆಲ್ಲ ಬಿಸಿನೀರನ್ನೇ ಮಾಡ್ತಿದ್ದಾರೆ ಚಳಿಗೆ ಅಂತ. ಮತ್ತೇನಾದ್ರು ಹುಷಾರಿಲ್ದಂಗೆ ಆದರೆ ಹೋಗೋ ಟೈಮಲ್ಲಿ ಅಂತ, ಹಂಗಾಗಿ ಬಿಸಿನೀರನ್ನೇ ಮಾಡ್ಕೊಂಡು ಹೋಗ್ತಾರೆ. ಮತ್ತು ಇನ್ನೇ ಸೋಲಾರಲ್ಲಿ ನೀರು ಕಾದಿಲ್ಲ ಇವತ್ತು. ನೋಡಿ ಬಿಸಿಲೇ ಇಲ್ಲ, ಒಂಥರ ಮೋಡ ನೋಡಿ ಹೆಂಗೆ ಕಾಣಿಸ್ತಿದೆ ಇವಾಗ. ನೋಡಿ ಕ್ಯಾಮ್ರಾಗನೇ ಹೆಂಗೆ ಎಲ್ಲ ಮ ಒಂಥರ ಮಳೆ ಕುತ್ಕೊಳ್ಳುತ್ತಲ್ಲ ಮೋಡ ಸಖತ್ತು. ಹಿಂಗಿದ್ರೆ ಇನ್ನೇನು ಸೋಲಾರಲ್ಲಿ ನೀರು ಕಾಯುತ್ತೆ ಅಲ್ವಾ. ಇವತ್ತು ಅಂಡೆ ಒಲೆ ಉರಿ ಹಾಕಬೇಕು ಅಂತಲೇ ಅಂದ್ಕೊಂಡಿದ್ದೀವಿ. ಹಂಗಾಗಿ ನಾವು ಯಾವಾಗಲೂ ಸೌದೆನ ಸ್ಟಾಕ್ ಮಾಡ್ಕೊಳ್ಳಲ್ಲ. ಇಲ್ಲೇ ಪಕ್ಕದ ಮನೇಲಿ ಒಂದೆರಡು ಸೌದೆ, ಆ ಕಡೆ ಕೆಳಗಡೆ ಮನೇಲಿ ಒಂದಿಷ್ಟು ಜೋಳ ಬಿಡಿಸಿದ್ದು ದಿಂಡುಗಳಿರುತ್ತೆ ಗೊತ್ತಾ, ಬೆಂಡೋ ದಿಂಡೋ ಏನೋ ಅಂತೀವಲ್ಲ ಅದು, ಅದನ್ನು ಇಟ್ಟು ತುಂಬ್ಕೊಂಡು ಬಂದಿದ್ದೀನಿ ಅವ್ರಿಗೆ ಹೇಳಿ, ಹಿಂಗೆ ಹಿಂಗೆ ಒಂದು ಎರಡು ದಿವ್ಸದ ಮಟ್ಟಿಗೆ ನಾನು ನೀರು ಕಾಯಿಸ್ಬೇಕು ಸ್ವಾಮಿಗಳಿಗೆ ಅಂತ.
ತಿಂಡಿಗೆ ಅಂತ ರಾತ್ರಿ ಸ್ವಲ್ಪ ಸಾಂಬಾರಿತ್ತು. ಆ ಸಾಂಬಾರು ಅಂದರೆ ಅದು ಫುಲ್ಲು ಗೊಜ್ಜು ಥರ ಆಗೋಗ್ಬಿಟ್ಟಿತ್ತು. ಆ ಗೊಜ್ಜಿಗೆನೇ ಪರೋಟನ ಬೇಯಿಸ್ಕೊಂಡ್ವಿ, ಟೇಸ್ಟ್ ಸಖತ್ ಚೆನ್ನಾಗಿತ್ತು. ಹಾಗೆ ಸ್ವಲ್ಪ ಟೊಮೊಟೊ ಖಾರ ಉಳಿದಿತ್ತು. ಆ ಟೊಮೊಟೊ ಖಾರ ಮತ್ತು ಏನು ಸಾಂಬಾರ್ದು ಗೊಜ್ಜು ಥರ ಆಗಿತ್ತಲ್ವ, ಅದಕ್ಕೂ ಸಖತ್ತು ಟೇಸ್ಟು ಚೆನ್ನಾಗಿತ್ತು ಮಾತ್ರ. ಕೆಲವೊಂದು ಟೈಮು ಆವಾಗ ಮಾಡ್ಕೊಂಡು ತಿನ್ನೋದಕ್ಕಿಂತ ಮಾಡಿಟ್ಟಿರೋ ಅಂಥದ್ದು ಸಖತ್ತು ಟೇಸ್ಟ್ ಬರುತ್ತೆ ಅಂತಾರಲ್ಲ, ಆ ಥರ ಟೊಮೊಟೊ ಖಾರ ಅದೆಲ್ಲ ಮಾಡಿಟ್ಟಿದ್ರೆ ಒಂದು ಸ್ವಲ್ಪ ಹೊತ್ತು ಕಳೆದು ತಣ್ಣಗೆಲ್ಲ ಆದಮೇಲೆ ಟೇಸ್ಟು ಚೆನ್ನಾಗಿ ಬರುತ್ತೆ. ಅಜ್ಜಿ ನಾನು ಎಲ್ಲ ಪರೋಟ ತಿನ್ಕೊಂಡ್ವಿ. ಹಾಗೆ ಹಾಲಿತ್ತು, ಅದನ್ನು ಕೂಡ ಕಾಯೋದಕ್ಕೆ ಇಟ್ಟಿದ್ದೆ.
ಏನು ಸ್ವಾಮಿಗಳು ಬಂದಾಗ ಕಾಫಿ ಕೇಳ್ತಿರ್ತಾರೆ, ಇಲ್ಲ ಅಂತಂದರೆ ಹಾಲೇನಾದ್ರು ಕೇಳ್ತಿರ್ತಾರೆ. ಹಾಗಾಗಿ ಹರಿ ಸ್ವಾಮಿಯವರಿಗೆ ಒಂದು ಲೋಟ ಹಾಲನ್ನು ಕೊಟ್ಟೆ, ಅವರು ಕೂಡ ಕುಡಿದು. ಏನಂದರೆ ಅವತ್ತು ಏನು ಶಬರಿಮಲೆಗೆ ಹೋಗ್ತಿದ್ದಾರಲ್ವ, ಅಲ್ಲಿ ನಮ್ಮ ಕಡೆ ಪಡಿ ಎಲ್ಲ ಮಾಡಿಸ್ತಾರೆ. ಪಡಿ ಅಂತಂದರೆ ರಾತ್ರಿ ಹೊತ್ತು ಹೋಗೋ ಇನ್ ಹೋಗುವ ಹಿಂದಿನ ದಿವಸ ಏನು ಊರ ಜನಕ್ಕೆ ಎಲ್ಲರಿಗೂ ಊಟ ಎಲ್ಲ ಮಾಡಿಸಿರ್ತಾರೆ. ಅದ್ರದ್ದು ಏನು ದಿನಸಿ ಎಲ್ಲ ತೆಗಿಬೇಕು, ಸಾಮಾನೆಲ್ಲ ತೆಗಿಬೇಕು ಅಂತ ಅವರು ಹೊರಟಿದ್ರು. ಸಿಟಿಗೆ ಹೋಗ್ತಾ ಇರೋದ್ರಿಂದ ಅವ್ರಿಗೆ ಸ್ವಲ್ಪ ಪಂಚೆ ಅಷ್ಟು ಕಂ ಕಂಫರ್ಟಬಲ್ ಇಲ್ಲ, ಹಾಗಾಗಿ ಪ್ಯಾಂಟನ್ನೇ ಕೂಡ ಆ ಪ್ಯಾಂಟನ್ನೇ ಹಾಕೊಂಡು ಹೋಗ್ತಿದ್ದಾರೆ, ಜೀನ್ಸನ್ನೇ.
ನೋಡಿ ನನ್ನ ಕೇತ್ನೆ ಲೈಟ್ ಆಫ್ ಮಾಡೇ ಇಲ್ವಲ್ಲ ಲೇಔಟಲ್ಲಿ?
ಲೇಔಟಲ್ಲಿ ಅವ್ರು ಬರ್ಬೇಕು, ಸೆನ್ಸಾರ್ ಫಿಕ್ಸ್ ಮಾಡಿಸ್ತಾರಂತೆ ಇವತ್ತು.
ಹ್ಞೂ.
ಅಲ್ಲಿ ಸ್ವಿಚ್ಗಳವೆ, ಯಾರೋ ಆಫ್ ಮಾಡಿಲ್ಲ, ಆಫ್ ಮಾಡಬೇಕು. ಇಲ್ಲ, ಮೋಸ್ಟ್ಲಿ ಡೈರೆಕ್ಟ್ ಕಲೆಕ್ಷನ್ ಏನೋ ಹೇಳಕ್ಕಾಗಲ್ಲ ಅದು. ಇಲ್ಲ.
ಹಾಗೇನೆ ಸ್ವಲ್ಪ ಹಾಲಿನ ಕೆನೆ ಇತ್ತು, ಆ ಕೆನೆನ ತೆಗೆದು ಸ್ವಲ್ಪ ಬೆಣ್ಣೆ ಮಾಡೋಣ ಅಂದ್ಬಿಟ್ಟು ಮಿಕ್ಸಿಗೆ ಹಾಕ್ಕೊಂಡೆ. ಮಿಕ್ಸಿಲೂ ಒಂದೊಂದು ಟೈಮು ಮಾಡ್ತಾ ಇರ್ತೀನಿ, ಇಲ್ಲಾಂದರೆ ಡಬ್ಬಕ್ಕೆ ಹಾಕ್ಕೊಂಡು ಕೂಡ ಆ ಬೆಣ್ಣೆನ ಮಾಡ್ಕೋತಾ ಇರ್ತೀನಿ ಆವಾಗವಾಗ. ಏನಂದರೆ ಮಿಕ್ಸಿಗೆ ಹಾಕಿದ್ರೆ ಅಂದರೆ ಐಸ್ ಒಂದು ಸ್ವಲ್ಪ ತಣ್ಣಗಿರಬೇಕು ಅದು, ಏನು ಕೆನೆ ಎಲ್ಲ, ಆವಾಗ ಸ್ವಲ್ಪ ಚೆನ್ನಾಗಿ ಬರುತ್ತೆ ಮಿಕ್ಸಿನಲ್ಲಿ. ಅಂದರೆ ಹೀಟ ಮಿಕ್ಸಿ ಹೀಟಾಗುತ್ತಲ್ವ, ಆವಾಗ ಒಂದು ಸ್ವಲ್ಪ ಕರಗ್ದಂಗೆ ಆಗುತ್ತೆ. ಹಂಗಾಗಿ ನಾನೇನು ಮಾಡಿದೆ, ಮಿಕ್ಸಿಗೆ ಹಾಕ್ಕೊಂಡು ಆಡಿಸ್ದೆ. ಆಡಿಸಿದ್ಮೇಲೆ ಸ್ವಲ್ಪ ನೀರು ಹಾಕುವಾಗ ಜಾಸ್ತಿ ಆಗ್ ಆಯಿತು ಅಂತ ಅನಿಸುತ್ತೆ, ಏನು ಒಂದು ಸ್ವಲ್ಪ ಉಕ್ದಂಗೆ ಆಗ್ದಂಗೆ ಆಗ್ತಾಯಿತ್ತು, ಮೇಲ್ಗಡೆ ಎಲ್ಲ ಬರ್ತಾಯಿತ್ತು. ಹಾಗಾಗಿ ಮತ್ತೆ ವಾಪಸ್ ಡಬ್ಬಕ್ಕೇ ಹಾಕ್ಕೊಂಡು ಅದನ್ನೇ ಎರಡು ಸತಿ ಇದು ಮಾಡ್ಬೋದಿತ್ತು ಮಿಕ್ಸಿನಲ್ಲಿ, ಯಾಕೋ ಸರಿಯಾಗ್ತಾಯಿಲ್ಲ ಅಂತ ಅಂದ್ಬಿಟ್ಟು ನಾನು ಡಬ್ಬದಲ್ಲೇ ಕೊನೆಗೆ ಕಡ್ಕೊಂಡೆ. ಸೊ ಫೈನಲಿ ಬೆಣ್ಣೆ ಬಂತು. ಇಷ್ಟು ಸ್ವಾಮಿಗಳಿಗೆ ಅಂತ ಸ್ವಲ್ಪ ಪಲಾವು ಮತ್ತು ಪಾಯಸನ ಮಾಡಿಕೊಟ್ಟಿದ್ದೆ ಮಧ್ಯಾಹ್ನಕ್ಕೆ ಅಂತ. ಅವರು ಸಿಟಿಗೆ ಹೋಗಿ ಬಂದರು. ಬಂದಾದಮೇಲೆ ಏನಾದರೂ ಮಾಡಿಕೊಡೋಣ ಅವರಿಗೆ ಅಂತ ಅಂದ್ಬಿಟ್ಟು ಪಲಾವು ಮತ್ತು ಪಾಯಸನ ಮಾಡಿಕೊಟ್ಟೆ. ಹಾಗೆಯೇ ಬೆಣ್ಣೆ ಕಡ್ದಿದ್ನಲ್ಲ ಅದನ್ನೇ ಸ್ವಲ್ಪ ಹಾಕ್ಕೊಟ್ಟೆ. ತಿನ್ ಅವರು ತಿಂದಾಯಿತು. ತಿಂದಾದ್ಮೇಲೆ ನಾವು ಕೂಡ ತಿಂದ್ವಿ.
ಹರಿಸ್ವಾಮಿಯವರು ನಮಗೆ ಸ್ವಲ್ಪ ಸೊಪ್ಪು ತರಕಾರಿ ಎಲ್ಲ ಹಂಗೆ ತಗೊಂಡು ಬಂದಿದ್ದರು ಮಾರ್ಕೆಟಿಂದ ಬರುವಾಗ. ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಅದನ್ನೆಲ್ಲ ನೀಟಾಗಿ ರೆಡಿ ಮಾಡ್ಕೊಂಡು ತೆಗ್ದಿಟ್ಕೊಂಡೆ. ಆಮೇಲೆ ಬಟ್ಟೆನೂ ಕೂಡ ಸ್ವಲ್ಪ ವಾಷಿಂಗ್ ಮಿಷಿನಿನ ಬಟ್ಟೆ ಇತ್ತು, ಅದನ್ನೆಲ್ಲ ಒಣಹಾಕಿ ಎಲ್ಲ ರೆಡಿ ಮಾಡಿಕೊಂಡೆ. ಅದಾದಮೇಲೆ ಇವಾಗ ನೀವು ಡ್ಯಾನಿನ ನೋಡ್ತಾ ಇದ್ದೀರಾ, ಏನು ಏನು ಮುದ್ದಾಗಿ ಮುಖ ಮಾಡ್ತಿದ್ದಾನೆ ನೋಡಿ. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬಾಯ್.